ಅವರು ವೈಯಕ್ತಿಕ ವಿಚಾರ ಅಂತ ಹೇಳಿರುವಂತದ್ದು ಬಹಳ ಚರ್ಚೆಗೆ ಇದಾಗ್ತಾ ಇದೆ. ತಾವೊಬ್ಬ ತಂದೆಯಾಗಿ ಏನ್ ಹೇಳ್ತೀರಿ ಸರ್?
ಈಗಾಗಲೇ ನಾವು ಮಗಳನ್ನ ಈಗಾಗಲೇ ಮಗಳನ್ನ ಕಲ್ ಕಳ್ಕೊಂಡು ನಾವು ಬಹಳ ದುಃಖದಾಗದೇವಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಟ್ಟಿದ್ದು ಖಂಡನೀಯ. ಈ ರೀತಿ ಅವರು ವೈಯಕ್ತಿಕವಾಗಿ ಕೊಡಕ್ಕೆ, ವೈಯಕ್ತಿಕವಾಗಿ ಅಂದ್ರೆ ನಾವೇನು ಮುಸ್ಲಿಂ ಸಂಬಂಧಿಕರ ಅಥವಾ ಆ ಲವ್ ಜಿಹಾದ್ ಅನ್ನೋ ಒಂದು ಪದಕ್ಕೆ ನಾವೇನಾರ ಅದ ತುಷ್ಟೀಕರಣ ಮಾಡ್ತೇವೆ, ನಾವು ಯಾರು ಅದಕ್ಕೆ ಜೊತೆ ಇದ್ದೀವಿ? ವೈಯಕ್ತಿಕ ಅಂದ್ರೆ ಏನು? ನಾವೇನು ವ್ಯಾಪಾರ ಮಾಡ್ತಿದ್ದೀವಿ ಅವ್ರು ಕೂಡ? ಯಾವ ರೀತಿ ಅವ್ರು ಹೇಳಿಕೆ ಕೊಡ್ತಾರೆ? ಇದು ಖಂಡನೀಯ. ಈ ರೀತಿ ಹೇಳಿಕೆ ಕೊಡಬಾರ್ದು.
ಅಲ್ಲ, ನಿಮ್ ಪಕ್ಷದ ತಾವು ಕೂಡ ಕಾಂಗ್ರೆಸ್ ವೈಯಕ್ತಿಕ
ನೀವು ಕಾಂಗ್ರೆಸ್ ನೀವು ಕಾಂಗ್ರೆಸ್ ಕಾರ್ಪೊರೇಟರ್ ಅಲ್ರಿ? ನೀವು ಕಾಂಗ್ರೆಸ್ ಕಾರ್ಪೊರೇಟರ್
ನಮಗೂ ಕೂಡ ಅದೇ ದುಃಖ ಆಗತೈತಿ. ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿ ನಾನು ನನ್ನ ಮಗಳನ್ನು ಕಳ್ಕೊಂಡು ನಾನು ಒದ್ದಾಡತ್ತೀನಿ, ನನ್ನ ಕುಟುಂಬ ಒದ್ದಾಡತೈತಿ, ನನ್ನ ಬಂಧು ಬಳಗ, ಅನೇಕ ಸಂಘಟನೆಗಳು ಎಲ್ಲರೂ ಕೂಡ ಚಿಂತನೆಯಲ್ಲಿ ಇದ್ದಾರೆ, ಭಯ ಭೀತಿನಲ್ಲಿ ಆಗಿದ್ದಾರೆ. ಅಂತ ಒಂದು ವಾತಾವರಣದಾಗ ಈ ರೀತಿ ರಾಜ್ಯ ಸರ್ಕಾರದ ಹೇಳಿಕೆ ಬರೋದ್ರಿಂದ ಇಡೀ ನಮ್ಮ ಕರ್ನಾಟಕ ರಾಜ್ಯನೇ ನೋಡ್ತಾ ಇದೆ. ಈಗಾಗಲೇ ವೀರಶೈವ ನಮ್ಮ ಸಮಾಜದ ಅಧ್ಯಕ್ಷರು ಕೂಡ ಶಾಮನೂರು ಶಿವಶಂಕರಪ್ಪರು ಕೂಡ ಫೋನ್ ಮಾಡಿದ್ರು, ಯಾವುದೂ ಕೇಳಿದ ಭಯ ಪಡಕ್ ಹೋಗ್ಬೇಡ, ನಾವು ನಿನ್ನ ಜೊತೆಗದೇವಿ, ಪಾರ್ಟಿ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀ ಏನಿದ್ರು ಏನು ಸತ್ಯ ಐತೆ ಅದನ್ನೇ ಹೇಳ, ಯಾರು ಹೇಳಿದ್ರು ಅವ್ರಿಗೆ ಕೌಂಟರ್ ಕೊಡು ಅಂತ ಹೇಳಿದ್ದಾರೆ. ಅಂತ ಒಂದು ನಮ್ಮ ವೀರಶೈವ ಲಿಂಗಾಯತ ಸಮಾಜ ಈಗ ಆಲ್ರೆಡಿ ಡಿಸ್ಕಷನ್ ಎಲ್ಲ ಇದ್ದಾರೆ.
ನಿಮ್ದೇ ಸರ್ಕಾರ ನಿಮ್ಮ ಬೆನ್ನಿ ನಿಲ್ಲಬೇಕಾಗಿತ್ತು, ಆದ್ರೆ ಈ ರೀತಿ ಎಲ್ಲೋ ಕುಂತ್ಕೊಂಡು ಹೇಳಿಕೆ ಕೊಡುದು.
ವೈಯಕ್ತಿಕ ಟೀಕೆ ಅಂದ್ರೆ ಏನ್ ಸರ್ ಅದು?
ನಾನು ನಾನು ವೈಯಕ್ತಿಕ ವಿಚಾರ ಅಂದಾಗ ಈಗ ನಾನು ಏನಂತ ಹೇಳಿ ನಿಮ್ಗೆ, ಏನಕ್ಕೆ ಏನು ಅವ್ರು ಕೂಡ ವ್ಯಾಪಾರ ಇತ್ತಾ, ಏನು ಕೊಡ್ತಗೊಳ್ದಿತ್ತ, ಅಥವಾ ಏನಾರು ಸಂಬಂಧ ಬೆಳೆಸಿದ್ವಿ?
ವೈಯಕ್ತಿಕ ವಿಚಾರ ಅಂದ್ರೆ ಏನ್ ಎಲ್ಲಿಂದ
ವೈಯಕ್ತಿಕ ಅಂತೇಳಿ ಈ ರೀತಿ ಕೊಡೋದ್ರಿಂದ ಅದು ಖಂಡನೀಯ ಐತೆ.
ಸರ್? ಸರ್ ತಾವು ಕೂಡ ಸರ ಸರ
ಅದಕ್ಕೆ ಶಾ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಇದು ಒಂದು ಯಾವ ರೀತಿ ತಾವು ಹೇಳಿಕೆ ಕೊಟ್ರಿ,
ಸರ್ ಇದೀಗ ಸರ ಮತ್ತೊಂದು ಸರ ಮತ್ತೊಂದು ತಮ್ಮ ಹೇಳಿಕೆ ಇದಾಗ್ತಾ ಇದೆ, ಲವ್ ಜಿಹಾದ್ಗೆ ನನ್ನ ಮಗಳು ಬಲಿಯಾಗಿದ್ದಾಳೆ ಅನ್ನೋದು ಎಷ್ಟು ಮಟ್ಟಿಗೆ ಸತ್ಯ ಸರ್ ಅದು?
ಖಂಡಿತ ಸುಳ್ಳು ಸರ್. ಯಾವ ಕಾರಣಕ್ಕೂ ಆ ರೀತಿ ಇಲ್ಲ. ಇವರೆಲ್ಲ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನನ್ನ ಮಗಳದೇ ತಪ್ಪು ಇರೋರ್ ಗತೆ ಬಿಂಬಿಸಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಆಕೆಗೆ ಅಪವಾದ ಕೊಡುವಂತ ನಡೆಸಿದ್ದಾರೆ. ಆ್ಯಕ್ಚುಲಿ ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡುವಂತ ಕೆಲಸ ಮಾಡಿ ಆಕೆಗೆ ಆಲ್ರೆಡಿ ಒಂದು ಎನ್ಕೌಂಟರ್ ಮಾಡಿ ಅವನ್ನ ಗಲ್ಗೇರಿಸಿದ್ರೆ ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ನಮ್ಮ ಎರಡು ಬೇಡಿಕೆ ಇದ್ದು. ಅಂಥದ್ರಾಗ ಇಂಥ ಹೇಳಿಕೆ ಕೊಟ್ಟರೆ ನನಗೇನು ಅನಿಸ್ತೈತಿ, ಇವರು ಈ ರೀತಿ ಹೇಳಿಕೆ ಕೊಡೋದ್ರಿಂದ ಆಕಿನ ಆತ್ಮಕ್ಕೆ ಶಾಂತಿ ಕೊಡೋ ಅಂತ ಕೆಲಸ ಮಾಡ್ತಾ ಇಲ್ಲ. ಈಗಾಗಲೇ ಅನೇಕ ಮುಖಂಡರು ನಮ್ಮ B J P M L ಎಗಳು ಕೂಡ ಬಂದಿದ್ರು, ಯತ್ನಾಳ್ ಸಾಹೇಬರು ಬಂದಿದ್ರು, ಮಹೇಶ್ ತೆಂಗಿನಕಾಯಿ ಅವರು ಕೂಡ ಬಂದರು. ಈ ರೀತಿ ನಮ್ಮ ಆಗಬಾರ್ದು, ಈ ರೀತಿ ಘಟನೆ ಆಗಬಾರ್ದು, ತಾವೆಲ್ಲ ಎಚ್ಚರ ವಹಿಸ್ಬೇಕು. ಆಗೈತಿ, ನಾವೆಲ್ಲ ನಿಮ್ಮ ಜೊತೆಗೆ ಅದೇವಿ. ಅದಕ್ಕೆ ದಯಮಾಡಿ ನೀವು ಯಾವುದು ಕುಂದೂರು ಅದಕ್ಕೆ ಕುಂದು ಆ ರೀತಿ ಇವಾಗೇನು ಅವರು ರಾಜಕೀಯ ಮಾಡಿಲ್ಲ.
ಸರ್ ಮತ್ತೆ ನಾವು ನಾವೇ ಆಯ್ತು ರೀ ಸರ್, ಸುಮ್ಮನೆ
ನಮಗೆ ಸಂತಾನ ಹೇಳಕ್ ಬಂದಿದ್ರು, ನಮ್ಮ ಮನೆಯವ್ರಿಗೂ ಕೂಡ ಆ ದುಃಖ ಬರ್ಸುವಂತ ಶಕ್ತಿ ತುಂಬಿ ಹೋದಕ್ಯಾರ. ಆ ರೀತಿ ಯಾವುದೇ ರೀತಿಯಿಂದ ಪಾರ್ಟಿ ಪಾರ್ಟಿವಾಗಿ ಅವ್ರು ಏನು ರಾಜಕಾರಣಿ ಮಾಡಕ್ ಬಂದಿಲ್ಲ. ಅವ್ರ ಮನೆಗೆ ಸಂತಾನ ಹೇಳಕ್ ಬಿಜಾಪುರದಿಂದ ಬಂದು ಹೇಳಕ್.